ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರಂಭಾಪುರಿ ಪಂಚಪೀಠದ ಶ್ರೀಗಳವರ ದಿವ್ಯವಾಣಿ, ಇದರಲ್ಲಿ ಯಾವೊಂದು ವಿಷಯವನ್ನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ. ಇಲ್ಲಿರ್ತಕ್ಕಂಥ ವಿಷಯವನ್ನು ನೋಡೋದಾದರೆ ಆ ಶ್ರೀವಾಣಿಯಲ್ಲಿ ಏನು ವಿಷಯ ಇದೆ ಅಂತ, ಇಹಪರ ಜೀವನದ ಶ್ರೇಯಸ್ಸಿಗೆ ಧರ್ಮವೇ ಮೂಲ. ನಂತರದಲ್ಲಿ ಸೂರ್ಯನ ತಾಪ, ತಂದೆಯ ಕೋಪ, ಇವೆರಡನ್ನೂ ಸಹಿಸಿಕೊಂಡು ಬಾಳಬೇಕು. ಏಕೆಂದರೆ ಸೂರ್ಯ ಮುಳುಗಿದರೆ ಜಗತ್ತು ಕತ್ತಲು, ತಂದೆ ಇಲ್ಲದಿದ್ದರೆ ಜೀವನವೇ ಕತ್ತಲು. ಆಸ್ತಿ ಇದ್ದವರ ಹಿಂದೆ ಜನ ಇರಬಹುದು, ಆದರೆ ನಿಯತ್ತು ಇದ್ದವರ ಹಿಂದೆ ದೇವರಿದ್ದು ಸದಾ ಕಾಪಾಡುತ್ತಾನೆ. ಗಂಡು ಸೌಂದರ್ಯಕ್ಕೆ ಶರಣಾಗಬಾರದು, ಹೆಣ್ಣು ಐಶ್ವರ್ಯಕ್ಕೆ ಸೋಲಬಾರದು. ತುಳಿದು ಬದುಕುವವರ ಮುಂದೆ ತಿಳಿದು ಬದುಕು, ಅಳಿದು ಬದುಕುವವರ ಮುಂದೆ ಬೆಳೆದು ಬದುಕು ಎಂಬ ಮಾತು ಸತ್ಯ. ಮನುಷ್ಯ ಜೀವನದಲ್ಲಿ ಬೆಳವಣಿಗೆ ಮತ್ತು ಬದಲಾವಣೆ ಎರಡೂ ಅವಶ್ಯ. ಹೊಸತನದ ಜೊತೆಗೆ ಹಿರಿತನದ ಕಳೆ ಮೇಳೈಸಿದಾಗ ಬದುಕಿಗೆ ಬೆಲೆ, ಬಲ ತರುತ್ತದೆ. ಹಿರಿತನದ ಕಳೆ ಮೇಳೈಸಿದಾಗ ಬದುಕಿಗೆ ಬೆಲೆ ಮತ್ತು ಬಲ ತರುತ್ತದೆ. ತುಂಬಿದ ಜೇಬು ದಾರಿ ತಪ್ಪಿಸಬಹುದು, ಆದರೆ ಖಾಲಿ ಜೇಬು ಸರಿದಾರಿಗೆ ಕಾರಣವಾಗಿದೆ. ಬಡತನ ಸಿರಿತನ ಕೊನೆತನಕ ಉಳಿಯುವುದಿಲ್ಲ, ಆದರೆ ಗೆಳೆತನದ ವಿಶ್ವಾಸ ಮಾತ್ರ ಕೊನೆತನಕ ಇರುತ್ತದೆ. ಒಂದು ಚಕ್ರದ ಗಾಡಿ ಹೇಗೆ ಮುಂದೆ ಸಾಗದೋ ಹಾಗೆಯೇ ಅದೃಷ್ಟದ ಜತೆ ಪ್ರಯತ್ನ ಇದ್ದರೆ ಪ್ರತಿಫಲ ದೊರಕುತ್ತದೆ. ಒಳ್ಳೆಯ ಆಲೋಚನೆಗಳಿಂದ ಕೂಡಿದ ಮನಸ್ಸು ಹೂಗಳಿಂದ ತುಂಬಿದ ಉದ್ಯಾನವನದಂತೆ ಸುಂದರವಾಗಿರುತ್ತದೆ. ರೂಪ ಮತ್ತು ರೂಪಾಯಿ ಎಂದಿಗೂ ಶಾಶ್ವತವಲ್ಲ. ಮನುಷ್ಯನ ಒಳ್ಳೆಯ ಗುಣ ನಡತೆ ಮಾತ್ರ ಶಾಶ್ವತ. ಮಾಡುವ ಕಾರ್ಯದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ಸತ್ಯತೆ ಇದ್ದರೆ ಭಗವಂತ ಸತ್ಫಲ ನೀಡಿ ಕಾಪಾಡುತ್ತಾನೆ. ಅರ್ಥ ಮಾಡಿಕೊಳ್ಳುವ ಮನಸ್ಸು, ಕ್ಷಮಿಸುವ ಗುಣ, ಕೈಜೋಡಿಸುವ ಸ್ನೇಹ, ಸಮಾಧಾನ ಮಾಡುವ ಹೃದಯ ಜೀವನದ ನಿಜವಾದ ಆಸ್ತಿಗಳು. ಅರ್ಥ ಮಾಡಿಕೊಳ್ಳುವ ಮನಸ್ಸು, ಕ್ಷಮಿಸುವ ಗುಣ, ಕೈಜೋಡಿಸುವ ಸ್ನೇಹ, ಸಮಾಧಾನ ಮಾಡುವ ಹೃದಯ ಜೀವನದ ನಿಜವಾದ ಆಸ್ತಿಗಳು. ಮನೆ ಎಷ್ಟು ದೊಡ್ಡದಿದೆ ಎನ್ನುವುದಕ್ಕಿಂತ ಮನೆಯಲ್ಲಿ ಎಲ್ಲರೂ ಎಷ್ಟು ಸಂತೋಷವಾಗಿದ್ದಾರೆ ಎನ್ನುವುದೇ ಮುಖ್ಯ. ಯಾರೂ ನೋಡದಿದ್ದಾಗಲೂ ಸರಿಯಾದುದನ್ನೇ ಮಾಡುವುದು ನಿಜವಾದ ವ್ಯಕ್ತಿತ್ವ.
ಬಾಳ ಬದುಕಿನ ಬಂಡಿಗೆ ಧರ್ಮದ ಬೆಳಕು ಬೇಕು. ಬೆಳಕಿಲ್ಲದ ಬಾಳಿಗೆ ಬೆಲೆ ನೆಲೆಯಿಲ್ಲ. ಬೆಳಕಿದ್ದರೆ ಯಾವುದರ ಭಯವೂ ಮನುಷ್ಯನಿಗೆ ಇರುವುದಿಲ್ಲವೆಂದು ಜಗದ್ಗುರು ರೇಣುಕಾಚಾರ್ಯರು ಧರ್ಮ ಗ್ರಂಥವಾದ ಸಿದ್ಧಾಂತ ಶಿಖಾಮಣಿಯಲ್ಲಿ ನಿರೂಪಿಸಿದ್ದಾರೆ. ಬಯಸಿದ್ದೆಲ್ಲವೂ ಸಿಗುವಂತಿದ್ದರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥವಿರುತ್ತಿರಲಿಲ್ಲ. ಕಣ್ಣೀರು ಕಣ್ಣಿನಲ್ಲಿ ಬರದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಲೇ ಇರಲಿಲ್ಲ. ಉಸಿರು ಇರುವಾಗಲೇ ಉಸಿರಾಗಿರುವವರ ಸಂಬಂಧಕ್ಕೆ ಬೆಲೆ ಕೊಟ್ಟು ಬಾಳಿದರೆ ಬದುಕಿನಲ್ಲಿ ಶಾಂತಿ, ನೆಮ್ಮದಿ, ಉನ್ನತಿ, ಶ್ರೇಯಸ್ಸು ದೊರಕುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಎಂದು ಹೇಳಿದ್ದಾರೆ. ಇದು ರಂಭಾಪುರಿ ಪಂಚಪೀಠದ ದಿವ್ಯವಾಣಿ ಆಗಿದೆ. ಇಲ್ಲಿ ಬರ್ತಕ್ಕಂತಹ ವಾಕ್ಯಗಳು ಅಕ್ಷರ ಸಹ ಸತ್ಯ, ಧರ್ಮ, ನಿಷ್ಠೆಯನ್ನು ತೋರಿಸುತ್ತದೆ. ಈ ಎಲ್ಲ ವಿಷಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಂತಹ ಪಕ್ಷದಲ್ಲಿ ಮನುಷ್ಯನ ಆತ್ಮಕಲ್ಯಾಣ ನಿಶ್ಚಿತ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.